ಸೊ ಇದು ಪರ್ಶಾಂಪುರದಿಂದ ಪರಶುರಾಂಪುರ ಹತ್ರ. ಈಗ ನೋಡಿ, ಕಾಳಿಕಾಂಬ ಡಾಬಾ ಐತೆ ಇಲ್ಲಿ. ಕಾಳಿಕಾಂಬ ಡಾಬಾ ಪಕ್ಕನೇ ಒಂದು ಗೋಡನ್ನು, I T I college ಇತ್ತು ಫಸ್ಟಿಗೆ ಹಳೇದು. ಇದು ಗೋಡನ್ ಕೊಡ್ತಾರೆ ನೋಡಿ ಸರ್. ಇದು ಸ್ಕೂಲ್ ಕೊಡ್ತಾರೆ. ಗೋಡನ್ ಥರ ಮಾಡ್ಕೋಬೋದು, ಒಂದು ಕಮರ್ಷಿಯಲ್ ಅಂಗಡಿ ಥರ ಮಾಡ್ಕೋಬೋದು. ಕಡಲೆಕಾಯಿ ಮಂಡಿ ಏನಕ್ಕನ್ನ ಯೂಸ್ ಆಗುತ್ತೆ ನಿಮಗೆ. ಇದು ಹದಿನೈದು ಕುಂಟೆ ಐತೆ ಪರ್ ಹದಿನೈದು ಕುಂಟೆ. ಹದಿನೈದು ಕುಂಟೆ ಐತೆ ನೋಡಿ ಸರ್. ಇದು ಕಾಳಿಕಾಂಬ ಡಾಬಾ ಪಕ್ಕ. ಇದು ರೋಡ್ ಮಾರ್ಜಿನ್ನು, ರೋಡಿಗೆ ಬರುತ್ತೆ. ಸೊ ಇದು ಪರ್ಶಾಂಪುರದಿಂದ ಪರಶುರಾಂಪುರ ಹತ್ರ. ಈಗ ನೋಡಿ, ಕಾಳಿಕಾಂಬ ಡಾಬಾ ಐತೆ ಇಲ್ಲಿ. ಕಾಳಿಕಾಂಬ ಡಾಬಾ ಪಕ್ಕನೇ ಒಂದು ಗೋಡನ್ನು, I T I college ಇತ್ತು ಫಸ್ಟಿಗೆ ಹಳೇದು. ಇದು ಗೋಡನ್ ಕೊಡ್ತಾರೆ ನೋಡಿ ಸರ್. ಇದು ಸ್ಕೂಲ್ ಕೊಡ್ತಾರೆ. ಗೋಡನ್ ಥರ ಮಾಡ್ಕೋಬೋದು, ಒಂದು ಕಮರ್ಷಿಯಲ್ ಅಂಗಡಿ ಥರ ಮಾಡ್ಕೋಬೋದು. ಕಡಲೆಕಾಯಿ ಮಂಡಿ ಏನಕ್ಕನ್ನ ಯೂಸ್ ಆಗುತ್ತೆ ನಿಮಗೆ. ಇದು ಹದಿನೈದು ಕುಂಟೆ ಐತೆ ಪರ್ ಹದಿನೈದು ಕುಂಟೆ. ಹದಿನೈದು ಕುಂಟೆ ಐತೆ ನೋಡಿ ಸರ್. ಇದು ಕಾಳಿಕಾಂಬ ಡಾಬಾ ಪಕ್ಕ. ಇದು ರೋಡ್ ಮಾರ್ಜಿನ್ನು, ರೋಡಿಗೆ ಬರುತ್ತೆ.